ಆಗುತ್ತೆ ಅಂತ. ಆ ರೀತಿ ನನ್ನ ಜನರನ್ನ, ಈ ತಳ ಸಮುದಾಯಗಳನ್ನ ಮನೆ ಗುಡಿಸೋದ್ರಿಂದ ಹಿಡಿದು ಬೀದಿ ಗುಡಿಸಿ ಎಲ್ಲ ಸ್ವಚ್ಛ ಮಾಡತಕ್ಕಂಥ ಜನರನ್ನ ಕೇವಲ ಸ್ವಚ್ಛಕ್ಕಾಗಿ ಮಾತ್ರ ಉಳಿಸ್ಕೊಂಡ್ರೆ ಹೊರತು ಎಲ್ಲಿಯೂ ಕೂಡ ಅವ್ರಿಗೆ ಎಲ್ಲರಂತೆ ಅವ್ರಿಗೂ ಗೌರವ ಕೊಡಬೇಕು. ನಮ್ಮಲ್ಲಿ 19,000 ಪೌರ ಕಾರ್ಮಿಕರನ್ನ ನಮ್ಮ ಸರ್ಕಾರ ಕಾಯಂಗೊಳಿಸ್ತು. 35,000 ಮಾಡಬೇಕಾಗಿತ್ತು, ನಮ್ಮ ಸರ್ಕಾರ ಅಧಿಕಾರವನ್ನು ಕಳೆದುಕೊಳ್ತು. ಹೀಗೆ ಅನೇಕ ಕೆಲಸಗಳನ್ನು ನಮ್ಮ ಪಕ್ಷ ಈ ತಳ ಸಮುದಾಯಗಳಿಗೆ ಮಾಡಿದೆ. ಇವತ್ತು ಮಾದಿಗ ಸಮುದಾಯ ಏನು ಬೇಡಿಕೆ ಇಟ್ಟಿದೆ ಅದು ಸರಿ. ಇದಕ್ಕಾಗಿ ಬರೀ ಮಾದಿಗರ ಹೋರಾಟ ಮಾಡಬೇಕಾಗಿಲ್ಲ. ನೀವು ಅಂದ್ಕೊಳ್ಬಹುದು, ಛಲವಾದಿ ನಾರಾಯಣ ಸ್ವಾಮಿಗೂ ರಾಜಕಾರಣ ಅಂದ್ರೆ ಗೊತ್ತಿರಲಿಲ್ಲ. ಈಗ ರಾಜಕಾರಣವನ್ನ ದೇಶಕ್ಕೆ ಮಾಡಿ ತೋರಿಸ್ತಕ್ಕಂಥ ಶಕ್ತಿ ಇಲ್ಲಿ ಕುಳಿತಿರ್ತಕ್ಕಂಥ ನಮ್ಮೆಲ್ಲರಿಗೂ ಕೂಡ ಬಂದಿದೆ. ಆದ್ರಿಂದ ನಾವಿವತ್ತು ನಮ್ಮ ಹಕ್ಕುಗಳನ್ನು ಕೇಳಲಿಕ್ಕೆ ಹೊರಟಿದ್ದೀವಿ. ಯಾರ ಆಸ್ತಿ ಅಲ್ಲ, ನಮ್ಮ ಹಕ್ಕುಗಳನ್ನು ಕೇಳ್ತೀವಿ. ಅದಕ್ಕೆ ನಾನು ಹೇಳಿದ್ದು, ನನ್ನ ಆಸ್ತಿ ನೀವು ತಗೊಳ್ಳೋದಿಲ್ಲ, ನಿಮ್ಮ ಆಸ್ತಿ ನಾನು ತಗೊಳ್ಳೋದಿಲ್ಲ. ನಮ್ಮ ನಮ್ಮಲ್ಲಿ ಹೋರಾಟ ಇರಬಾರ್ದು. ಬೋವಿ ಇರಲಿ, ಲಂಬಾಣಿ ಇರಲಿ, ರೈಟು ಲೆಫ್ಟು ಎಲ್ಲ ಬಿಡಿ, ನಮ್ಮ ಹಕ್ಕುಗಳನ್ನು ಕೇಳ್ತಕ್ಕಂಥದ್ದು. ಪರಿಸ್ಥಿತಿ ಇಲ್ಲಿವರೆಗೆ ಹೇಗಿತ್ತು? ಹೋರಾಟ ಯಾವ ರೀತಿ ಅಂತಂದ್ರೆ ಲೆಫ್ಟು ರೈಟ್, ಲೆಫ್ಟು ರೈಟ್. ಕನ್ನಡದಲ್ಲಿ ಏನಂತೀವಿ ಅದನ್ನ? ಎಡಗೈ ಬಲಗೈ. ಎಡಗೈ ಅಂತ ಒಬ್ಬನು ಹೋರಾಟ ಮಾಡೋದು, ಬಲಗೈ ಅಂತ ಒಬ್ಬನು ಹೋರಾಟ ಮಾಡೋದು, ಕೊನೆಯಲ್ಲಿ ಬರಿಗೈ. ಎಡಗೈ ಬಲಗೈ ಹೋರಾಟ ಮಾಡಿ ಇವತ್ತು ಬರಿಗೈ ಆಗೋ ಪರಿಸ್ಥಿತಿಗೆ ಬಂದಿದ್ದೀವಿ. ಆದ್ರಿಂದ ಮೊದಲು ಅಂಬೇಡ್ಕರ್ ಹೇಳಿರೋದು ಒಂದು ಮಾತನ್ನು ನಾವು ಅರ್ಥ ಮಾಡ್ಕೊಳ್ಳೋದು. ತನ್ನ ಸಮುದಾಯದವರೇ ಆದ ನಮ್ಮ ಅಣ್ಣ ತಮ್ಮಂದರು ಯಾರೇ ಆಗಿರಲಿ, ಅವರನ್ನ ದೂರ ಇಡುವ ಸಮುದಾಯ ಯಾವತ್ತೂ ಉನ್ನತಿಯನ್ನ ಕಾಣುವುದೇ ಇಲ್ಲ, ಅದು ನಶಿಸಿ ಹೋಗುತ್ತದೆ ಅಂತ. ದಲಿತ ಸಮುದಾಯ ಅಂದ್ರೆ 101 ಸಮುದಾಯಗಳು ನಾವಿದ್ದೇವೆ, ಲೆಕ್ಕಕ್ಕೆ 101, ಆದ್ರೆ ಏನ್ ನೋಡ್ಲಿಕ್ಕೆ ಅಷ್ಟೊಂದು ಇಲ್ಲ, ಅದು ಸಣ್ಣ ಪುಟ್ಟ ಎಲ್ಲವನ್ನೂ ಸೇರಿ ನಾವು ಹೇಳ್ತೀವಿ. ಆದ್ರೆ ನಾವು 101 ಇದ್ರೂ ಕೂಡ ನಾವು 101 ಜನರನ್ನು ಒಬ್ಬೊಬ್ಬರು ನಾವು ಪ್ರೀತಿಸಿದ್ರೆ ಮಾತ್ರ 50-50 100-100 ಮಠ, ಅದರ ಇನ್ನೊಂದು ಮಠ, ಮತ್ತೊಂದು ಮಠ ಅಂತ ಹೇಳ್ಕೊಂಡು ಒಂದು ಸಾವಿರಾರು ಸ್ವಾಮೀಜಿಗಳಿದ್ದಾರೆ. ಇವರೆಲ್ಲ ಸೇರಿಬಿಟ್ಟು ಒಂದು ತೀರ್ಮಾನ ತಗೊಂಡು ಇವತ್ತಿಂದ ಈ ರಾಜ್ಯದಲ್ಲಿ ಜಾತಿಗಳೇ ಬೇಡ ನಮಗೆ, ಸರ್ವರು ನಾವು ಒಂದೇ, ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ನಮ್ಮನ್ನೆಲ್ಲರನ್ನೂ ಗೂಡಿಸ್ತದೆ, ಜೊತೆಗೆ ನಮ್ಮನ್ನ ಮುಂದೆ ತಗೊಂಡು ಹೋಗ್ತದೆ ಅಂತ ತೀರ್ಮಾನ ತಗೊಂಡ್ಲೆ ಜಾತಿಗಳು ಹೋಗ್ತದೆ. ಆದ್ರೆ ಆ ಸ್ವಾಮೀಜಿಗಳು ಜಾತಿ ಹೋಗಕ್ಕೆ ಅವ್ರು ಬಿಡಲ್ಲ. ಯಾಕೆಂದ್ರೆ ಅವ್ರ ಅಸ್ತಿತ್ವನೇ ಉಳಿಯೋದಿಲ್ಲಲ್ಲ, ಅವರ ಅಸ್ತಿತ್ವ ಹೋಗ್ಬಿಡ್ತದೆ. ಅದರಿಂದಾಗಿ ಅವರು ಕೂಡ ಇಂಥವುಗಳನ್ನ ತೀರ್ಮಾನ ಮಾಡ್ತಾ ಇಲ್ಲ. ಆದ್ರೆ ನಾನು ಒಂದು ಹೇಳ್ತೇನೆ, ವಾದಿರಾಜ್ ಅವರು ನಮ್ಮ ಮಧ್ಯದಲ್ಲಿದ್ದಾರೆ.